ಇತಿಹಾಸ ಪ್ರಸಿದ್ಧ ಸಾವಿರ ಸೀಮೆ ಪೊಳಲಿ ರಾಜರಾಜೇಶ್ವರಿ ದೇವಿಯ ವಾರ್ಷಿಕ ಜಾತ್ರೆ ಆರಂಭಗೊಂಡಿದ್ದು, ಚೆಂಡು ಉತ್ಸವ ಇಲ್ಲಿನ ಜಾತ್ರೆಯ ವಿಶೇಷ ಆಚರಣೆ. ಏಪ್ರಿಲ್ ಐದರಿಂದ ಐದು ದಿನಗಳ ಚೆಂಡು ನಡೆಯಲಿದೆ. ಈ ಚೆಂಡನ್ನು ತಯಾರಿಸುವ ಹೊಣೆ ಮೂಡಬಿದ್ರೆಯ ಮಿಜಾರು ಪದ್ಮನಾಭ ಸಾಮಗಾರ ಎಂಬವರದ್ದು. ಹಿಂದಿನಿಂದ ಬಂದ ಸಂಪ್ರದಾಯದಂತೆ ಕಡಪುಕರಿಯದ ಗಾಣಿಗ ಸಮುದಾಯದವರು ಪುತ್ತಿಗೆ ಮಿಜಾರಿನ ಪದ್ಮನಾಭ ಅವರ ಮನೆಯಿಂದ ಚೆಂಡನ್ನು ಶನಿವಾರ ತಂದು ಪೊಳಲಿ ದೇಗುಲಕ್ಕೆ ಒಪ್ಪಿಸಿದ್ರು. ಪೊಳಲಿಗೆ ಚೆಂಡನ್ನು ತರುವ ಜವಾಬ್ದಾರಿ ಮಣೇಲ್ ಕಡಪುಕರಿಯ ಗಾಣಿಗ ಸಮಾಜದವರದ್ದು. ಈ ಚೆಂಡನ್ನು ತರುವ ಪ್ರಕ್ರಿಯೆ ಅನೇಕ ರೀತಿ ರಿವಾಜುಗಳನ್ನು ಒಳಗೊಂಡಿದೆ. ಪೊಳಲಿ ದೇವಸ್ಥಾನವು ಮೂಡಬಿದ್ರೆ ಪುತ್ತಿಗೆ ಚೌಟ ಅರಸರ ಆಡಳಿತಕ್ಕೆ ಒಳಪಟ್ಟ ಕಾಲದಲ್ಲಿ ಪುತ್ತಿಗೆ ಚೌಟ ಅರಸರ ಸೋಮನಾಥ ದೇವಾಲಯದಿಂದ ಹೊರಡುವ ಚರ್ಮದ ಚೆಂಡಿನ ಮೆರವಣಿಗೆ ರಾಣಿ ಅಬ್ಬಕ್ಕನ ಊರಾದ ಮಣೇಲ್ಗೆ ಬಂದು ಚೌಟ ವಂಶಸ್ಥ ಅಬ್ಬಕ್ಕನ ಮಣೇಲ್ ಅರಮನೆಯಲ್ಲಿ ರಾಣಿಯ ಸಮ್ಮುಖದಲ್ಲಿ ಚೆಂಡನ್ನಿಟ್ಟು ಪ್ರದರ್ಶಿಸಲಾಗುತ್ತಿತ್ತು. ನೆರೆದ ಊರಿನ ಜನರ ಸಂಭ್ರಮಾಚರಣೆಯ ಬಳಿಕ ಚೆಂಡಿಗೆ ಸಲ್ಲಬೇಕಾದ ಗೌರವಯುತವಾದ ರಾಜಮರ್ಯಾದೆ ಸಲ್ಲಿಕೆಯಾದ ಬಳಿಕ ಮಣೇಲ್ನಿಂದ ಪೊಳಲಿಗೆ ಚೆಂಡನ್ನ ಕೊಂಡು ಹೋಗುವ ಪದ್ಧತಿ ನಡೆಯುತ್ತಿತ್ತು ಎಂದು ಇತಿಹಾಸಗಳಿಂದ ತಿಳಿದುಬರುತ್ತದೆ. ಅಬ್ಬಕ್ಕನ ಕಾಲ ನಂತರ ಈ ಪದ್ಧತಿಯನ್ನ ಆಕೆಯ ಮನೆತನದ ಕಟ್ಟೆಮಾರ್ ಮನೆತನದವರು ಮುಂದುವರಿಸುತ್ತಾ ಬರುತ್ತಿದ್ದಾರೆ. ಈಗಲೂ ಚೆಂಡಿನ ಮೆರವಣಿಗೆ ಮಳಲಿ ಕಟ್ಟೆಮಾರ್ ಮನೆಗೆ ಬರುವ ಸಂಪ್ರದಾಯ ಸಾಂಕೇತಿಕವಾಗಿ ಮುಂದುವರೆದಿದೆ. ಕಟ್ಟೆಮಾರಿನ ಪ್ರಶಾಂತ್ ಕುಮಾರ್ ಜೈನ್ ಮನೆಯವರು ಹಿಂದಿನ ಸಂಪ್ರದಾಯದಂತೆ ಈ ಬಾರಿ ತಮ್ಮ ಮನೆಯ ಅಂಗಳವನ್ನ ಸಾರಿಸಿ ರಂಗೋಲಿ ಹಾಕಿ ಸಿಂಗರಿಸಿದ್ರು. ಗಾಣಿಗ ಸಮುದಾಯದ ಗಂಗಾಧರ ಗಾಣಿಗ ಅವರು ಚೆಂಡನ್ನು ಕಟ್ಟೆಮಾರ್ ಮನೆಗೆ ತಂದರು. ಉಮೇಶ ಗಾಣಿಗ, ಲೋಕಯ್ಯ ಗಾಣಿಗ, ಪ್ರಕಾಶ್ ಗಾಣಿಗ, ಪ್ರಕಾಶ್ ಸಫಲಿಗ ಪೊಳಲಿ ಹಾಗೂ ಧನು ಕಡಪುಕರಿಯ ಜೊತೆಗಿದ್ರು. ಪ್ರಶಾಂತ್ ಕುಮಾರ್ ಜೈನ್ ಅವರು ತನ್ನ ಪತ್ನಿ ಕುಟುಂಬಿಕರ ಸಮೇತ ಸ್ವಾಗತಿಸಿದರು. ಬಳಿಕ ಚೆಂಡನ್ನು ಮನೆಯಂಗಳದಲ್ಲಿ ಪ್ರದರ್ಶಿಸಿ ಸಲ್ಲಬೇಕಾದ ಗೌರವಗಳನ್ನು ಸಲ್ಲಿಸಲಾಯಿತು. ಚೆಂಡನ್ನು ಹೊತ್ತುಕೊಂಡು ಬಂದ ಗಾಣಿಗ ಸಮುದಾಯದವರಿಗೆ ಉಡುಗೊರೆಗಳನ್ನು ನೀಡಲಾಯಿತು. ಅಲ್ಲಿಂದ ಚೆಂಡು ಉಳಿಪಾಡಿ ಗುತ್ತಿಗೆ ಸಾಗಿಸಿ ಪ್ರಾರ್ಥನೆ ಸಲ್ಲಿಸಲಾಯಿತು. ಹಿಂದಿನ ಸಂಪ್ರದಾಯದಂತೆ ಕಟ್ಟೆಮಾರಿನಲ್ಲಿ ಸನ್ಮಾನ ಸ್ವೀಕರಿಸಿ ಮಣೇಲ್ ಪೊಳಲಿ ಸೇತುವೆ ಮುಖಾಂತರ ಸಾಗಿ ಕಡಪುಕರಿಯದ ಗಾಣಿಗ ಮನೆಯಲ್ಲಿ ಚೆಂಡನ್ನಿಟ್ಟು ದೈವಗಳ ಮುಂದೆ ಪ್ರಾರ್ಥಿಸಲಾಯಿತು. ಅಲ್ಲಿಂದ ಚೆಂಡನ್ನ ಪೊಳಲಿ ದೇವಸ್ಥಾನಕ್ಕೆ ಒಪ್ಪಿಸಲಾಯಿತು. ಪೊಳಲಿ ದೇಗುಲದಲ್ಲಿ ಗಾಣಿಗ ಸಮುದಾಯದವರೇ ಚೆಂಡನ್ನು ಹಿಡಿದುಕೊಂಡು ಹೋಗುವ ಕ್ರಮವಿದೆ. ಅಲ್ಲದೆ ಇಳಾಲ್, ದೀವಟಿಗೆ, ಕಂಚಿತಿಪ್ಪಲೆಗೆ ಎಣ್ಣೆ ಹಾಕುವ ಜವಾಬ್ದಾರಿ ಇದೇ ಸಮುದಾಯದವರದ್ದು ಎಂದು ಕಡಪುಕರಿಯದ ಮನೆಯವರು ಮಾಹಿತಿಯನ್ನ ನೀಡಿದ್ದಾರೆ.
ಕೊಡೆ ಬತ್ತೋಣ ಅನ್ಕೊಳ್ಳೆ ಅವು ಕುಡಿ ಏರ್ನಿಡ್ದು ಕುಡಿ ಜಾಯಿನ ಮುಟ್ಟ ಅವು ಒಂದು ಉಂಟು.
ಹಾಂ, ಪೊಳಲಿದೆ.
ಬೊಕ ಕಂಜಿ ದೀಪ ಪತ್ತವುನ ಅವು ಗಾಣಿಗೆರ ಪನವು.
ಅವು ದೀಪ ದೀಪ ಬತ್ತವನ ದೇವಸ್ಥಾನದ.
ಹಾಂ ಹಾಂ
ಓಕೆ, ಈ ಚೆಂಡನ್ನು ಕೊಂಡು ಐದು ದಿನ ಕಣಪಿನ ದೇವಸ್ಥಾನದ ಉಳ ಹಿಡ್ದು ಇತ್ತೆ ಕೊಂಡು ಇದು ಉಳ ದೀಪದೆ ಐದು ದಿನ ಪಿದಯ ಕಣಪಿನಿ ಬೈಯಾಟ ಚೆಂಡು ತಂತೆ ಕೊಂಡು ಉಳ ದೀಪಿನಿ.
ಹಾಂ, ಕೆಂಡದ ಕಂಡವು.